ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ವರುಣ್ ಆರಾಧ್ಯ ಇವರು ರೀಲ್ಸ್ಗಳನ್ನು ಮಾಡ್ತಾ ತುಂಬಾ ಪ್ರಸಿದ್ಧಿಯನ್ನು ಪಡೆದುಕೊಂಡು ಆನಂತರ ಬೃಂದಾವನ ಅನ್ನುವಂತಹ ಸೀರಿಯಲ್ನಲ್ಲಿ ನಟನಾಗಿ ಮಿಂಚಿದಂತಹ ವರುಣ್ ಆರಾಧ್ಯ ಅವರ ಸ್ನೇಹಿತ ತೇಜಸ್ ಅವರು ಇಹಲೋಕವನ್ನು ತ್ಯಜಿಸಿದ್ದಾರೆ. ನೀವು ಕೂಡ ಅವರ ಆತ್ಮಕ್ಕೆ ಶಾಂತಿ ಕೋರಿ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ. ತೇಜಸ್ ಅವರು ಯಾವಾಗಲೂ ಸಹ ನಕ್ಕು ನಲಿಸ್ತಾ ಇದ್ದರು. ಪ್ರತಿಯೊಬ್ಬರಿಗೂ ಸಹ ತುಂಬಾ ಒಳ್ಳೆಯ ರೀತಿಯಲ್ಲಿ ಬಾಂಧವ್ಯದಿಂದ ಇದ್ದು ಸ್ನೇಹಕ್ಕೆ ತುಂಬಾ ಅರ್ಥ ಕೊಡುವಂತಹ ಈ ತೇಜಸ್ ಇವರು ಬೈಕ್ ಆಕ್ಸಿಡೆಂಟ್ನಿಂದಾಗಿ ಇವರು ನಮ್ಮನ್ನೆಲ್ಲ ಬಿಟ್ಟು ಆಗಲಿದ್ದಾರೆ. ಯಾವಾಗಲೂ ಸಹ ತುಂಬಾ ಖುಷಿ ಖುಷಿಯಿಂದ ಇದ್ದು ತುಂಬಾ ಎಲ್ಲರ ಜೊತೆ ಹರಟೆ ಹೊಡೆಯುತ್ತಾ ಮಾತನಾಡ್ತಾ ಕಾಮಿಡಿ ಮಾಡ್ತಾ ಕಾಲವನ್ನು ಕಳೀತಾ ಇದ್ದಂತಹ ತೇಜಸ್ ಇನ್ನಿಲ್ಲ. ಇದರ ಬಗ್ಗೆ ವರುಣ್ ಅವರು ಸಹ ತುಂಬಾ ಬೆಳಗ್ಗೆಯಿಂದ ಪೋಸ್ಟ್ಗಳನ್ನು ಹಾಕ್ತಾ ಇದ್ದಾರೆ. ನೀನು ಸದಾ ನನ್ನ ಮನಸ್ಸಿನಲ್ಲಿ ಜೀವಂತವಾಗಿ ಇರ್ತೀಯ, ಇದನ್ನು ನಾನು ನಂಬೋದಿಕ್ಕೆ ಆಗ್ತಾ ಇಲ್ಲ, ನೀನು ಮತ್ತೆ ಹುಟ್ಟಿ ಬಂದೇ ಬರ್ತೀಯ ಅನ್ನುವಂತಹ ನಂಬಿಕೆಯ ಮಾತುಗಳನ್ನು ವರುಣ್ ಆರಾಧ್ಯ ಅವರು ತಮ್ಮ ಜೀವಕ್ಕೆ ಜೀವ ಹಾಕಿದಂತಹ ಗೆಳೆಯ ತೇಜಸ್ನ ಬಗ್ಗೆ ಅವರು ಪೋಸ್ಟ್ಗಳನ್ನು ಹಾಕ್ತಾ ಬರ್ತಾ ಇದ್ದಾರೆ. ಪೋಸ್ಟ್ಗಳನ್ನು ಹಾಕುವುದರ ಮೂಲಕ ತಮ್ಮ ಗೆಳೆಯನ ಮೇಲೆ ಇದ್ದಂತಹ ಪ್ರೀತಿಯನ್ನು ವರ್ಣಿಸೋದಿಕ್ಕೂ ಕೂಡ ವರುಣ್ ಆರಾಧ್ಯ ಅವರ ಕೈಯಿಂದ ಆಗ್ತಾ ಇಲ್ಲ. ನಿಜಕ್ಕೂ ಕೂಡ ಇದೊಂದು ಬೇಸರದ ಸಂಗತಿ. ಇನ್ನೂ ಕೂಡ ಚಿಕ್ಕ ವಯಸ್ಸಿನವರಾಗಿದ್ದಂತಹ ಈ ತೇಜಸ್ ಈ ರೀತಿ ಆಗಿರುವಂಥದ್ದು ತುಂಬಾ ಬೇಸರ ಅಂತಾನೆ ಹೇಳ್ಬೋದು. ನೀವು ಕೂಡ ತೇಜಸ್ ಅವರನ್ನು ಮೊದಲೇ ನೋಡಿ ಅವರನ್ನು ನೀವು ಸಹ ಇಷ್ಟಪಟ್ಟಿದ್ದಾದರೆ ಲೈಕ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಚಾರಗಳು ತಿಳಿಸ್ತಾ ಇರ್ತೀವಿ, ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ.